ಬಂದು ಅನ್ನವನ್ನು ನರರಾಕ್ಷ ಭಕ್ಷಕನಂತೆ ಗಬಗಬನೆ ಗಬಗಬನೆ ತಿನ್ನುತ್ತಿರುವುದನ್ನು ಕಂಡೊಡನೆ ಅಲೋಲಿಕೆ ಮನಸ್ಸು ಚಂಚಲವಾಗಿದೆ.
ಸ್ವಲ್ಪ ಯೋಚನೆ ಮಾಡಬೇಡ.
ಇತ್ತ ರಾಜವಿಕ್ರಮನನ್ನು ನಂದೇ ಶ್ರೇಷ್ಠಿಯು, ನಿಧಾನ ನಿಧಾನವಯ್ಯ, ಸಾವಧಾನವಾಗಿ ತಿನ್ನು, ಸಾವಧಾನವಾಗಿ ತಿನ್ನು. ಒಂದು ಎರಡು ದಿನಗಳ ಹಸಿವೆ 7 ವರ್ಷಗಳ ಹಸಿವು. ರಾಜವಿಕ್ರಮನು ಗಬಗಬನೆ ಗಬಗಬನೆ ಅನ್ನವನ್ನು ತಿಂದಿದ್ದಾನೆ.
ಓಯ್, ಒಂಚೂರು ಕುಡೀರಿ, ನಿದ್ದೆ ಬರಿತೀನಿ.
ಗಬಗಬನೆ ಗಬಗಬನೆ ಅನ್ನವನ್ನು ತಿಂದು ವಿಶ್ರಾಂತಿಗೊಳ್ಳಲು ನಂದಯ್ಯ ಶ್ರೇಷ್ಠಿಯು, ಬಾರಪ್ಪ ಬಾ, ಇಲ್ಲಿ ಕುಳಿತುಕೋ, ಇಲ್ಲೊಂದಿಷ್ಟು ಸಮಯ ವಿಶ್ರಾಂತಿಕೋ ಎಂದು ಕೊಠಡಿಗೆ ಕರೆದೊಯ್ದನೆ. ಸುಪ್ಪತ್ತಿಗೆ ಹಾಸಿಗೆಯ ಮೇಲೆ ರತ್ನ ಗಂಬಳಿಯನ್ನಾಸಿ ಅದರ ಮೇಲೆ ಮಲಗಿಸಿದ್ದಾನಂತೆ. ವಿಶ್ರಾಂತಿ ತೆಗೆದುಕೊಂಡು ಓಡಿ ಬಂದವನೇ ನಂದಯ್ಯ ಶ್ರೇಷ್ಠಿಯು ಅಲೋಲಿಕೆಗೆ ಹೇಳುತ್ತಿದ್ದಾನೆ, ಮಗಳೇ, ನನ್ನ ಮನಸ್ಸಿನಲ್ಲೊಂದು ಮೂಡಿದೆ, ನನ್ನ ಮನಸ್ಸಿನಲ್ಲೊಂದು ಮೂಡಿದೆ. ಏನೆಂದರೆ ಇವನಾರೋ ಸರ್ವಶ್ರೇಷ್ಠನೇ ಇರಬೇಕು. ಇವನು ಬಂದು ಕುಳಿತ ಸಂದರ್ಭದಲ್ಲಿ ಇವನ ಯೋಗದಿಂದಲೇ ಇಂದು ನನಗೆಲ್ಲಿಲ್ಲದ ವ್ಯಾಪಾರ. ಆದ ಕಾರಣ ಇವನ ಯಾವ ರಾಜಪುರುಷನೇ ಇರಬೇಕು. ಯಾವುದೋ ಗ್ರಹಚಾರ ಕಾಲ ಈ ರೀತಿಯಾಗಿ ನಿರ್ಗತಿಕನಾಗಿದ್ದಾನೆ. ಆದ್ದರಿಂದ ಇವನನ್ನು ನಿನಗೆ ಕೊಟ್ಟು ವಿವಾಹ ಮಾಡಿಬಿಡೋಣ ಎಂದು ಅಂದುಕೊಂಡಿದ್ದೇನೆ ಎಂದೊಡನೆ ಆ ಲೋಲಿಕೆಯು ನಗುತ್ತಿದ್ದಾಳೆ. ಅಯ್ಯೋ ಅಪ್ಪ, ಎಲ್ಲವನ್ನು ಒಳ್ಳೆಯದಾಗಿ ನೋಡುವುದು ನಿನ್ನ ಸ್ವಭಾವ. ನೀನ್ ಹೇಳುವಂತಾದರೆ ಸರಿ, ಅಲ್ಲದಿದ್ದರೆ ಯಾವುದನ್ನು ಆತುರದಲ್ಲಿ ನಿರ್ಧಾರ ಮಾಡುವುದು ಬೇಡ. ನಾನೊಂದಿಷ್ಟು ಪರೀಕ್ಷೆಯನ್ನು ಮಾಡುವೆ, ನಾನೊಂದಿಷ್ಟು ಪರೀಕ್ಷೆಯನ್ನು ಮಾಡುವೆ. ಆ ಪರೀಕ್ಷೆಯಲ್ಲಿ ಅವನು ಗೆದ್ದರೆ, ನೀನ್ ಹೇಳಿದಂತೆ ಅವನು ರಾಜನೇ ಆಗಿದ್ದರೆ ನಿನ್ನಿಚ್ಛೆಯಂತಾಗಲಿ ಎಂದವಳೆ ಆಲೋಲಿಕೆಯು ಒಂದಿಷ್ಟು ತುಂಬು ತಂಬಿಗೆಯಲ್ಲಿ ಹಾಲನ್ನು ತುಂಬಿಕೊಂಡು ರಾಜವಿಕ್ರಮನು ವಿಶ್ರಮಿಸುತ್ತಿರುವ ಕೊಠಡಿ ಕಡೆ ಹೊರಟಿದ್ದಾಳೆ. ಇತ್ತ ರಾಜವಿಕ್ರಮನು ವಿಶ್ರಮಿಸುತ್ತಿರುವ ಸಮಯವನ್ನು ನೋಡಿದ ಶನಿದೇವನು ಮಲಗಿರುವ ರಾಜವಿಕ್ರಮನ ತಲೆ ಬಳಿಯಲ್ಲಿ ಬಂದು ನಿಂತು ಪ್ರತ್ಯಕ್ಷನಾಗಿ, <laughs> ರಾಜವಿಕ್ರಮ, ಒಂದಿಷ್ಟುಗಳಿಗೆ ಬಿಡುವು ಕೊಟ್ಟೊಡನೆ ಅನ್ನಾಹಾರಾದಿಗಳನ್ನೆಲ್ಲವನ್ನು ತಿಂದು ವಿಶ್ರಾಂತಿಯನ್ನು ಪಡೆದುಕೊಳ್ಳುತ್ತಿರುವೆಯಾ? ಇದೋ ನೋಡು, ಇನ್ನಿಂದ ಮುಂದೆ ಬರುವ ಅರೆ ವರ್ಷ ನಿನಗೆ ಕಡು ಕಷ್ಟಗಳನ್ನು ಕೊಟ್ಟು ನಾನಾರೆಂಬ ಸತ್ಯವನ್ನು ನಿನ್ನೊಳಗೆ ಇಟ್ಟು ನಿನ್ನನ್ನು ಬಿಡದೆ ಕಾಡುವೆ. ಅನ್ನಾಹಾರಾದಿಗಳಿಲ್ಲದೆ ಬಹಳ ಕಷ್ಟ ಎಂದುಕೊಂಡೇ ಇಲ್ಲ, ಅದನ್ನು ಕೊಟ್ಟರೂ ಇನ್ನೊಂದಿಷ್ಟು ಕಷ್ಟವನ್ನು ಕೊಡಬಲ್ಲೆ ನಾನು ಎನ್ನುವ ಸತ್ಯವನ್ನು ನಿನಗೆ ತೋರಿಸಿ ಬಿಡುವೆ ಎಂದು ತನ್ನ ವಕ್ರ ದೃಷ್ಟಿಯನ್ನು ಒಂದರಗಳಿಗೆ ರಾಜವಿಕ್ರಮನ ಮೇಲೆ ಪಟ್ಟನ್ನು ಬಿಟ್ಟಿದ್ದಾನೆ. ರಾಜವಿಕ್ರಮನ ಮೇಲೆ ತನ್ನ ವಕ್ರ ದೃಷ್ಟಿಯನ್ನು ಪಟ್ಟನ್ನು ಬಿಟ್ಟು ಅಲ್ಲಿಂದ ಮಾಯವಾಗಿದ್ದಾನೆ. ರಾಜವಿಕ್ರಮನಿಗೆ ಮಾಯ ನಿದ್ರೆ ಆವರಿಸಿದೆ, ಮಾಯ ನಿದ್ರೆ ಆವರಿಸಿದೆ, ಎಚ್ಚರವಿಲ್ಲದ ಮಾಯ ನಿದ್ರೆ. ಇತ್ತ ಆಲೋಲಿಕೆಯು ಒಳಗೆ ಬಂದಿದ್ದಾಳೆ. ತುಂಬು ತಂಬಿಗೆ ಹಾಲನ್ನು ತಂದು ಗಾಢ ನಿದ್ರೆಯಲ್ಲಿ ಮಲಗಿರುವ ರಾಜವಿಕ್ರಮನನ್ನು ಕಂಡು, ಗಾಢ ನಿದ್ರೆಯಲ್ಲಿ ಮಲಗಿರುವ ರಾಜವಿಕ್ರಮನನ್ನು ಕಂಡು, ನಮ್ಮಪ್ಪ ಹೇಳುವ ರೀತಿ ಇವನು ನಿಜವಾಗಿಯೂ ರಾಜನೇ ಆಗಿದ್ದರೆ ಈ ರೀತಿ ಮೈಮರೆತು ಮಲಗುತ್ತಿದ್ದಾನೆ.
ನಮ್ಮ ಸುತ್ತ ಯಾವುದೇ ಅಪಾಯವಿರಬಹುದು ಎಂದು ಅರನಿದ್ರೆಯಲ್ಲಿರುವವನು. ಅಂತಹ ರಾಜನಾಗಿದ್ದಾರೆ ಈ ರೀತಿ ಮೈಮರೆತು ಮಲಗುವವನೇ? ಇರಲಿ, ರಾಜನು ಸಂಗೀತವಲ್ಲಭ ಎನ್ನುವುದು. ರಾಜನು ಸಂಗೀತವಲ್ಲ.